ವಿಧಾನಸಭೆಯ ಬಜೆಟ್ ಅಧಿವೇಶನ ಆರಂಭವಾಗಿದ್ದು ರಾಜ್ಯಪಾಲರು ಭಾಷಣವನ್ನು ಆರಂಭಿಸಿದ್ದಾರೆ ಎಸ್ ಏನು ಕೆ ಎಮ್ ಎಫ್ ಸಾಧನೆ ಹಾಗೂ ಗ್ಯಾರಂಟಿಗಳ ಗುಣಗಾನವನ್ನು ಮಾಡಿದ್ದಾರೆ ರಾಜ್ಯಪಾಲರು ಆರ್ಥಿಕ ಸಾಮಾಜಿಕ ಸಾಂಸ್ಕೃತಿಕ ಏಳಿಗೆಯಾಗಿದೆ ನಮ್ಮ ಸರ್ಕಾರ ವೇಗದ ಗತಿಯಲ್ಲಿ ಕೆಲಸವನ್ನು ಮಾಡಿದೆ ಗ್ಯಾರಂಟಿಗಳಿಂದ ಜಾರಿಯಾದ ಜನ ಗ್ಯಾರಂಟಿಗಳಿಂದ ಜನರಿಗೆ ಅನುಕೂಲವಾಗಿದೆ ಗ್ಯಾರಂಟಿಗಳಿಂದ ಸರ್ಕಾರಕ್ಕೆ ಆದಾಯ ಹೆಚ್ಚಿದೆ ಜಂಟಿ ಅಧಿವೇಶನ ಉದ್ದೇಶಿಸಿ ಾವರ್ ಚಂದ್ ಗೆಹ್ಲೋಟ್ ರಾಜ್ಯಪಾಲರು ಭಾಷಣವನ್ನು ಆರಂಭಿಸಿದ್ದಾರೆ ಇನ್ನು ರೈತರ ಆತ್ಮಹತ್ಯೆ ಸಂಖ್ಯೆಯಲ್ಲಿ ಗಣನೀಯ ಇಳಿಕೆ ಕಂಡಿದೆ ರಾಜ್ಯದಲ್ಲಿ ಉತ್ತಮ ಮಳೆ ಆಗಿ ಉತ್ತಮ ಬೆಳೆ ಬಂದಿದೆ ಹಾಲಿನ ಉತ್ಪಾದನೆಯಲ್ಲಿ ಸರ್ಕಾರ ದಾಖಲೆಯನ್ನ ಮಾಡಿದೆ ಕಟ್ಟ ಕಡೆಯ ವ್ಯಕ್ತಿಗೂ ಸರ್ಕಾರದ ಯೋಜನೆ ತಲುಪಿಸದೆ ಹಾಗಾಗಿ ಗ್ಯಾರಂಟಿಯಿಂದ ಒಂದು ಕಡೆ ರಾಜ್ಯ ದಿವಾಳಿ ಆಗ್ತಾ ಇದೆ ಅಂತ ಹೇಳ್ತಾ ಇದ್ರು ಆದ್ರೆ ಸರ್ಕಾರ ಎಲ್ಲ ಆ ಆರೋಪಗಳನ್ನ ಸುಳ್ಳು ಮಾಡಿದೆ ಆರ್ಥಿಕ सामाजिक का सांस्कृतिक अभ्युदय आगे दे ಅನ್ನೋದಾಗಿ ರಾಜ್ಯಪಾಲರು जयंती अधिवेशनна ಉದ್ದೇಶಿಸಿ ಮಾತನಾಡಿದ್ದಾರೆ. इसको बढ़ाने के उद्देश्य विजयपुरा जिले में 347 करोड़ रुपए की लागत से हवाई अड्डे का काम पूरा करके इस वर्ष यात्रियों को लिए तैयार किया जा रहा है. 319 करोड़ रुपए की लागत से मैसूर हवाई अड्डे के रनवे का विस्तार करने के साथ 219 करोड़ रुपए की लागत से रायचूर हवाई अड्डे को विकसित करने के लिए कदम उठाए गए हैं धर्मस्थल मडिकेरी और चिकमंगलुर में हवाई पट्टी विकसित करने के लिए भूमि की पहचान और भूमि अधिग्रहण प्रक्रिया का, का काम किया जा रहा है बेंगलुरु सिग्नेचर बिजनेस पार्क बेंगलुरु अंतर्राष्ट्रीय हवाई अड्डे के पास 407 एकड़ क्षेत्र में विकसित किया जा रहा है बेंगलुरु में दूसरा हवाई अड्डा स्थापित करने की प्रक्रिया शुरू की गई है कारवार नौसेना बेस के पास हवाई अड्डे के लिए भूमि अधिग्रहण की प्रक्रिया शुरू कर दी गई है मेरी सरकार ने चालू वित्तीय वर्ष में राज्य में नौ रेल परियोजनाओं के लिए 600 करोड़ रुपए उपलब्ध कराए हैं इन परियोजनाओं के निर्माण लागत का 50 प्रतिशत तथा भूमि अधिग्रहण लागत का 50 से 100 प्रतिशत राज्य सरकार वहन कर रही है मेरी सरकार राज्य में छाछठ किलोमीटर रेलवे डबल ट्रैकिंग परियोजना के लिए 407 करोड़ रुपए उपलब्ध करा रही है ये डबल ट्रैकिंग रेलवे परियोजनाएं अगस्त 2025 तक पूरी हो जाएगी रेलवे के साथ साझेदारी में राज्य सरकार पंद्रह करोड़ रुपए की अनुमानित लागत से 148 एक सौ दशमलव एक सात किलोमीटर लंबी बेंगलुरु उपनगरी रेलवे परियोजना नेटवर्क विकसित कर रही है मेरी सरकार ने बेंगलुरु में यातायात की भीड़ को कम करने के लिए हर संभव पहल की है भारतीय विज्ञान संस्थान ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಜಿ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು ಇನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ನೂರ ಜಿಟಿ ಪಿ ಎಲ್ ನಂಬರ್ ಹದಿನೇಳು ರಾಕ್ಲೈನ್ ನಂಬರ್ ನಲವತ್ತೆರಡು ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ಮೂರು ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ